Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂದರೆ, ನುಡಿಮುತ್ತಿಗಿಂತ ಇವತ್ತು ದಿನನೇ ವಿಶೇಷ. ಇವತ್ತಿನ ದಿನ ವ್ಯಾಲೆಂಟೈನ್ಸ್ ಡೇ, ಪ್ರೇಮಿಗಳ ದಿನಾಚರಣೆ. ಎಲ್ಲ ಪ್ರೇಮಿಗಳಿಗೂ ಪ್ರೇಮಿಗಳ ದಿನಾಚರಣೆಯ ಶುಭಾಶಯಗಳು. ಕೆಲವರು ಇದು ನಮ್ಮ ಸಂಪ್ರದಾಯ ಅಂತಾರೆ, ಕೆಲವರು ಅಲ್ಲ ಅಂತಾರೆ. ಹೌದೋ ಅಲ್ವೋ, that is secondary. ಪ್ರತಿನಿತ್ಯ ಖುಷಿಯಾಗಿರಬೇಕು. ಆ ಖುಷಿಯಾಗಿರೋದಕ್ಕೆ ಇದೊಂದು ಪುಟ್ಟ ಕಾರಣ ಆದರೆ ತಪ್ಪೇನಿಲ್ಲ. ಇವತ್ತಿನ ಕತೆ ಹೇಳೋಣ ಅಂದ್ಕೊಂಡಿದ್ದೀನಿ. ಇದೇನಪ್ಪ ಇದು ನುಡಿಮುತ್ತು ಹೋಗಿ ಕತೆ ಆಯಿತಾ ಅಂದರೆ, ಹೌದು ರೀ, ಇದೊಂದು ಪುಟ್ಟ ಕತೆ. ಒಂದು ಅಕ್ವೇರಿಯಂ ಶಾಪ್ ಇರುತ್ತೆ. ಅದು ನಗರದ ಪ್ರಸಿದ್ಧ ಅಕ್ವೇರಿಯಂ ಶಾಪಲ್ಲಿ ಒಂದಾಗಿರುತ್ತೆ. ಅಲ್ಲಿ ನೂರಾರು ಅಕ್ವೇರಿಯಂಗಳಲ್ಲಿ ಸಾವಿರಾರು ಬಗೆಯ ಮೀನುಗಳಿರುತ್ತೆ. ಪ್ರತಿನಿತ್ಯ ಅಲ್ಲಿಗೆ ನೂರಾರು ಜನ ಬಂದು ಅವರಿಗೆ ಇಷ್ಟ ಆಗುವಂತಹ ಮೀನುಗಳನ್ನು ತಗೊಂಡು ಹೋಗ್ತಾ ಇರ್ತಾರೆ. ಒಂದು ದಿನ ಆ ಅಕ್ವೇರಿಯಂ ಶಾಪ್ಗೆ ಹೊಸ ಸ್ಟಾಕ್ ಬರುತ್ತೆ. ಹೊಸ ಸ್ಟಾಕ್ ಬಂದ ತಕ್ಷಣ ಒಂದು ಮೀನನ್ನು ಒಂದು ಅಕ್ವೇರಿಯಂ ಒಳಗಡೆ ಬಿಡ್ತಾರೆ. ಅದೊಂದನ್ನೇ ಸಪ್ರೇಟಾಗಿ ಬಿಡ್ತಾರೆ. ಅದು ಬಿಟ್ಟ ತಕ್ಷಣ ವಾವ್, the best place ಅಂತ ಹೇಳುತ್ತೆ. ಅದರಲ್ಲಿ ಪಕ್ಕದಲ್ಲಿ ಇದ್ದಂತಹ ಮೀನು ನೋಡಿಬಿಟ್ಟು ಇದೇನಪ್ಪ ಇದು ಬೆಸ್ಟ್ ಪ್ಲೇಸ್ ಅಂತ ಇದೆ ಅಂತ ಮೂಗು ಮುರಿಯುತ್ತೆ. ಹಾಗೆ ಆ ಮೀನು ಸ್ವಲ್ಪ ಬೇಜಾರಾಗಿರುತ್ತೆ. ಈ ಹೊಸದಾಗಿ ಬಂದಿರೋ ಮೀನು ಕೇಳುತ್ತೆ, ಯಾಕೆ ಬೇಜಾರಾಗಿದೆಯಾ ಅಂತ. ಆಗ ಹಳೆ ಮೀನು ಹೇಳುತ್ತೆ, ನಾನು ಇಲ್ಲಿಗೆ ಬಂದು ಆರು ತಿಂಗಳ ಮೇಲಾಯಿತು, ಇಲ್ಲಿ ನೂರಾರು ಜನ ಬರ್ತಾರೆ, ಅವ್ರಿಗಿಷ್ಟ ಆಗುವಂತಹ ಮೀನನ್ನು ತಗೊತಾರೆ, ಆದರೆ ಎಲ್ಲರೂ ನನ್ನ ಮುಂದೆ ಬಂದು ನಿಂತ್ಕೊಂಡು ನೋಡ್ತಾರೆ, ನಗ್ತಾರೆ, ಆದರೆ ನನ್ನನ್ನು ಯಾರೂ ತಗೊಂಡೇ ಇಲ್ಲ ಅಂತ. ಆಗ ಹೊಸ ಮೀನು ಹೇಳುತ್ತೆ, ಅಯ್ಯೋ ಇಷ್ಟೇನಾ, ನೋಡು ನೀನು ಎಲ್ಲರೂ ಮೀನು ತಗೊಳ್ಳೋದನ್ನು ನೋಡಿದ್ಯಾ, ಆದರೆ ಈ ಅಕ್ವೇರಿಯಂ ಮುಂದೆ ಒಂದು ಪ್ರೈಸ್ ಟ್ಯಾಗ್ ಇದೆ, ಈ ಪ್ರೈಸ್ ಟ್ಯಾಗ್ನ ನೀನು ನೋಡಿಲ್ಲ, ನೀನು ಇಲ್ಲಿರೋ ಎಲ್ಲ ಫಿಶ್ಗಳಿಗಿಂತ ಕಾಸ್ಟ್ಲಿಯೆಸ್ಟ್ ಫಿಶ್ ನೀನು, ಹಾಗಾಗಿ ನಿನ್ನನ್ನು ಎಲ್ಲರೂ ಕೊಂಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳುತ್ತಂತೆ. ಆಗದು ಹೌದಾ ಅನ್ನತ್ತೆ. ಆಗ ಹೊಸ ಮೀನು ಹೇಳುತ್ತೆ, ಎಸ್, ಇದು ನಗರದಲ್ಲೇ ಬೆಸ್ಟ್ ಅಕ್ವೇರಿಯಂ ಶಾಪ್, ಅಷ್ಟೇ ಅಲ್ಲ ಪ್ರತಿನಿತ್ಯ ನಮ್ಮನ್ನು ವೆಲ್ ಮೇಂಟೈನ್ ಮಾಡಿದ್ದಾರೆ, ಪ್ರತಿನಿತ್ಯ ಊಟ ಹಾಕ್ತಾರೆ, ಇದಕ್ಕಿಂತ ಹೆಚ್ಚಾಗಿ ಖುಷಿಯಾಗಿರೋದಕ್ಕೆ ನಿಂಗೇನು ಬೇಕು, ನೀನು ಇಲ್ಲಿರೋದಲ್ಲೇ ಕಾಸ್ಟ್ಲಿ ಫಿಶ್, ಹಾಗಾಗಿ ಎಲ್ಲರೂ ನಿನ್ನನ್ನು ತಗೊಳ್ಳೋದಕ್ಕೆ ಆಗೋದಿಲ್ಲ ಅಂತ. ಅರ್ಥ ಆಯಿತು ಅಂದ್ಕೊತೀನಿ. ಎಸ್, ನಿಮ್ಮನ್ನು ಯಾರು ತಗೊಂಡಿಲ್ಲ ಅಂದರೆ, ನಿಮ್ಮ ಪ್ರೀತಿಯನ್ನು ಯಾರು ಆಕ್ಸೆಪ್ಟ್ ಮಾಡಿಲ್ಲ ಅಂದರೆ ಅದರ ಅರ್ಥ ನೀವು ಎಲ್ಲರಿಗಿಂತ ಕಾಸ್ಟ್ಲಿ ಹಾಗೂ ಪ್ರೈಸ್ಲೆಸ್ ಅಂತ. ಹಾಗಾಗಿ ನೀವು ಖುಷಿ ಪಡಿ, ನೀವು ಎಲ್ಲರ ಹಾಗೆ ಅಲ್ಲ, you are unique. So enjoy your day. ಅಷ್ಟೇ ಅಲ್ಲ, ವ್ಯಾಲೆಂಟೈನ್ಸ್ ಡೇ ಅಂದರೆ ಪ್ರೇಮಿಗಳು ಮಾತ್ರ ವಿಶ್ ಮಾಡಬೇಕು ಅಂತಲ್ಲ, ನಿಮ್ಮಲ್ಲಿರುವ ನಿಮಗೆ ನೀವು ಒಂದ್ಸಲ ವಿಶ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಪ್ರೀತಿಸಿ, ಒಮ್ಮೆ ಯೋಚನೆ ಮಾಡಿ. Thank you.